కొంచెం చూసి సరిగ్గా చేయకపోతే
అది ఫస్ట్లోనే హీట్ ఎక్కువైంది సార్ బాగా.
చాలా ఇది చేస్తారు, రిపేరీ చేసేదాన్ని చాలా.
వాళ్ళకి రాలేదు, హీట్ ఎక్కువైంది మిషన్.
హీట్ అయిపోయింది.
భేటీ నాడు ముందు
ಇಲ್ಲ, ಇದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆದು ಸುಮಾರು ಎಂಟು ಮುಕ್ಕಾಲು ಕೋಟಿದು ಕಾಮಗಾರಿ ಪ್ರಗತಿಯಲ್ಲಿದೆ.
ఫోటో వీడియో.
ಎರಡು ಮೂರು ದಿವಸಗಳ ಹಿಂದೆ ಮೇಲೆ ಕಾಂಕ್ರೀಟ್ ಹಾಕುವಂಥ ಕೆಲಸ ಇತ್ತು. ನಮ್ಮ ಆಸ್ಪತ್ರೆ ಅಭಿವೃದ್ಧಿ ಸಮಿತಿಯ ಸದಸ್ಯರಿಗೆಲ್ಲ ಜವಾಬ್ದಾರಿ ಹೇಳಿದ್ವಿ, ವಿಧಾನಸಭೆ ಅಧಿವೇಶನದ್ದು ಕಾಮಗಾರಿ ಗುಣಮಟ್ಟ ಕಾಯ್ದುಕೋಬೇಕು ಮತ್ತು ಯಾವುದೇ ರೀತಿ ಇಲ್ಲಿ ತೊಂದರೆ ಆಗದ ರೀತಿಯಲ್ಲಿ ಅವ್ರ ಸಹಕಾರವನ್ನು ನೀಡಬೇಕು ಅಂತ ಹೇಳಿದ್ರೆ ನಮ್ಮ ಆಸ್ಪತ್ರೆ ಅಭಿವೃದ್ಧಿ ಸಮಿತಿ ಸದಸ್ಯರೆಲ್ಲ ಇಲ್ಲಿದ್ದು ಈ ಕಾಮಗಾರಿ ಗುಣಮಟ್ಟ ಕಾಯ್ದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಈಗ ಇದು ಅರವತ್ತು ಬೆಡ್ ಇದ್ದಿದ್ದು ಈಗ ಇನ್ನೊಂದು ನಲ್ವತ್ತು ಬೆಡ್ಡು ಹೆಚ್ಚುವರಿ ಆಗುತ್ತೆ. ನೂರು ಬೆಡ್, ನೂರು ಹಾಸಿಗೆಗಳ ಆಸ್ಪತ್ರೆ ಆಗ್ತದೆ. ಈಗ ಅಲ್ಲಿ ಈಗಾಗಲೇ ನೂರು ಹಾಸಿಗೆಗಳ ಆಸ್ಪತ್ರೆ ಇದೆ. ಈಗ ಅದನ್ನು ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥದ್ದಕ್ಕೂ ಒಂದು ಎಲ್ಲ ರೀತಿ ಸಮಗ್ರ ಯೋಜನೆಯನ್ನು ನಾವು ರೆಡಿ ಮಾಡಿದ್ವಿ. ಈಗ ಅದಕ್ಕೆ ಅನುದಾನ ಒಂದು ವ್ಯವಸ್ಥೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೊಂದು ಬೇರೆ ಒಂದು ತುರ್ತು ಸೇವೆಗಳ ಒಂದು ವ್ಯವಸ್ಥೆಗೂ ಒಂದು ಪ್ರಯತ್ನ ಆಗ್ತಾ ಇದೆ. ಅದು ಹೇಳ್ತೀನಿ ಮುಂದೆ, ಇದೆಲ್ಲ ಆದಮೇಲೆ ಅದಕ್ಕೆ ಒಂದು ನಿಮ್ಮ ಗಮನಕ್ಕೆ ತರ್ತೀವಿ. ಅದರಿಂದ ಒಟ್ಟಲ್ಲಿ ಇವತ್ತು ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಕಾಲೇಜಿದೆ. ಅಲ್ಲಿ ಒಂದು ಆಸ್ಪತ್ರೆ ಈಗ ಸದ್ಯಕ್ಕೆ ಚಿಕ್ಕಬಳ್ಳಾಪುರ ನಗರದಲ್ಲಿ ನಡೀತಾ ಇದೆ. ಅಲ್ಲಿಗೆ ಸುಮಾರು ಒಂಬತ್ತು ಕೋಟಿ ಚಿಲ್ಲರೆದು ಟೆಂಡರ್ ಆಗ್ತಾ ಇದೆ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿ ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತ ಪ್ರತ್ಯೇಕವಾಗಿ ಕಟ್ತಾ ಇದ್ದೀವಿ. ಸಿ ಟಿ ಸ್ಕ್ಯಾನ್ ಇದೆ, ಅದು ಈ ಒಂದು ಹಳೆ ಆಸ್ಪತ್ರೆಯಲ್ಲಿ ವೇತನ ಕೊಡ್ತಾರೆ. ಇವತ್ತು ಸರ್ಕಾರಿ ಸೇವೆಯಲ್ಲಿ ಸೇರ್ಕೊಂಡಿರ್ತಕ್ಕಂಥ ವೈದ್ಯರು ಅವ್ರಿಗೆ ಗೊತ್ತಿದೆ, ಇದು ನಾವು ಸೇವೆ ಮಾಡೋದಕ್ಕೆ ಇಲ್ಲಿ ಈ ಇಲಾಖೆಯಲ್ಲಿ ಸೇರಿದ್ದೀವಿ. ನಾವು ಈ ಆಸ್ಪತ್ರೆಗಳಲ್ಲಿ ಬಡವರು ಬರ್ತಾರೆ, ಅವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆಗೆ ಹಣ ಕೊಟ್ಟು ಪಡೀತಕ್ಕಂಥ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ಇವತ್ತು ಇಲ್ಲಿ ಬರ್ತಾ ಇದ್ದಾರೆ. ಅಂಥವ್ರ ಹತ್ರ ಇವತ್ತು ಹಣ ಪಡಿತಕ್ಕಂಥದ್ದು ನಿಜವಾಗ್ಲೂ ಅದನ್ನು ಕ್ಷಮಿಸೋಕ್ಕೆ ಆಗದೆ ಇರ್ತಕ್ಕಂಥದ್ದು. ಖಂಡಿತ ಅದನ್ನು ಈಗಾಗಲೇ ನಮಗೆ ನಮ್ಮ ಮೆಡಿಕಲ್ ಆಫೀಸರ್ಗೆ ಹೇಳಿದ್ದೀವಿ. ಅದನ್ನು ತನಿಖೆ ಮಾ ಅವರು ಅದ್ರ ಬಗ್ಗೆ ಭಾಳ ಕಠಿಣವಾಗಿ ಕ್ರಮ ತಗೋಬೇಕು. ನಾನು ಡಿ ಎಚ್ ಅವ್ರಿಗೂ ಹೇಳ್ತೇನೆ. ಆ ರೀತಿ ನಾನು ಮತ್ತೊಮ್ಮೆ ವೈದ್ಯರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ರೀತಿಯಾದಂಥ ಒಂದು ಮನಸ್ಥಿತಿಯನ್ನು ನಾವು ಬಿಡಬೇಕು. ಯಾಕಂದರೆ ನಾನು ಹಿಂದೆನೂ ಇಲ್ಲಿ ಸಭೆ ಮಾಡಿದಾಗ ಭಾಳಷ್ಟು ಸೂಕ್ಷ್ಮವಾಗಿ ಎಲ್ಲರಿಗೂ ಹೇಳಿದ್ದೆ, ಇಲ್ಲಿರ್ತಕ್ಕಂಥದ್ದು ಸೇವೆ ಮಾಡಬೇಕು. ಆಮೇಲೆ ಈಗ ನಮ್ಮಲ್ಲಿ ನಿರ್ಬಂಧ ಇಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಸಮಯ ಏನು ಸೇವಾ ಸಮಯ ಏನಿರ್ತದೆ, ಆ ಸಮಯ ಮೀರಿದ ಆದಮೇಲೆ ಅವರು ಖಾಸಗಿಯಾಗಿ ಅವರು ಪ್ರಾಕ್ಟೀಸ್ ಮಾಡುವಂಥದ್ದಕ್ಕೆ ಅವರಿಗೆ ಅವಕಾಶ ಇಲ್ಲ. ಅದರಿಂದ ಅದನ್ನು ನಿರ್ಬಂಧ ಏನಿಲ್ಲ, ಎಲ್ಲೂ ಖಾಸಗಿಯಲ್ಲಿ ಮಾಡಬಾರ್ದು ಅಂತಿಲ್ಲ, ಅವ್ರ ಹೆಸರಲ್ಲಿ ಮಾಡಬಾರ್ದು. ಅವರು ಅಂದರೆ ಅವರ ಹೆಸರಲ್ಲಿ ಆಸ್ಪತ್ರೆ ಮತ್ತೊಂದು ಪ್ರಾರಂಭ ಮಾಡೋಕ್ಕಿಲ್ಲ, ಆದರೆ ಕನ್ಸಲ್ಟೆಂಟಾಗಿ ಹೋಗ್ಲಿಕ್ಕೆ ಅವಕಾಶ ಇದೆ. ಈ ಥರ ಸರ್ಕಾರದಲ್ಲೂ ಸ್ವಲ್ಪ ಅವಕಾಶಗಳು ಕೊಟ್ಟಿದ್ರೂ ಸಹ ಇವತ್ತು ಅದನ್ನು ಈ ಮಟ್ಟಕ್ಕೆ ಕೈಚಾಚಿ ಬಡವರ ಹತ್ರ ಹಣ ಪಡಿತಕ್ಕಂಥದ್ದು ನಾವು ಯಾರು ಒಪ್ತಕ್ಕಂಥ ವಿಚಾರ ಅಲ್ಲ. ಖಂಡಿತ ಅದ್ರ ಬಗ್ಗೆ ಕ್ರಮ ಮಾಡ್ತೀವಿ ನಾವು. ಏನು ಕಾನೂನು ವ್ಯಾಪ್ತಿಯಲ್ಲಿ ಏನು ಕ್ರಮ ಆಗಬೇಕು ಅದನ್ನು ಖಂಡಿತ ಮಾಡ್ತೀವಿ. ಸಾರ್ವಜನಿಕರು ಅಷ್ಟೇ, ಆ ರೀತಿ ಏನಾದರೂ ಯಾರಾದರೂ ಒತ್ತಡ ಮಾಡಿದ್ರೆ ಖಂಡಿತ ಅದನ್ನು ಗಮನಕ್ಕೆ ತರಬೇಕಾಗುತ್ತೆ. ನಾನು ಅದಕ್ಕೆ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಬೇಕು, ಯಾರು ಗಮನಕ್ಕೆ ತರಬೇಕು ಅಂತಕ್ಕಂಥದ್ದನ್ನು ಸ್ವಲ್ಪ ಆಲೋಚನೆ ಮಾಡಿ ಒಂದು ಯಾವ ನಂಬರ್ಗೆ ಫೋನ್ ಮಾಡಬೇಕು, ಯಾವ ರೀತಿ ದೂರು ಕೊಡಬೇಕು, ಯಾರಾದರೂ ಹಣ ಕೇಳಿದ್ರೆ ಅಂತೇಳಿ ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡುವಂಥದ್ದಕ್ಕೆ ಆಲೋಚನೆ ಮಾಡಿ ಮಾಡ್ತೀವಿ.
ಸೊ ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ
ಸರ್, ಇಲ್ಲಿ ಕೆಲ ಚಿಕಿತ್ಸೆಗಳು ವೈದ್ಯರು ಇಲ್ಲದೆ ಕಾರಣ ಬೇರೆ ಕಡೆ ಹೋಗುವ ಪರಿಸ್ಥಿತಿ ಉದ್ಭವ ಆಗಿದೆ ಸರ್. ಅದಕ್ಕೆ ಏನಾದರೂ ವೈದ್ಯರು ತುಂಬಕ್ಕೆ ಏನಾದರೂ ಇದು ಮಾಡಿ.
ಈಗ ಅದನ್ನೇ ಅದನ್ನೇ ನಾನು ಹೇಳಿದ್ದು. ಇವತ್ತು ನಿರಂತರವಾಗಿ ಈಗ ಕೂಡ ನಾವು ಕರೆದಿದ್ದೀವಿ, ಕಾಲ್ಫರ್ ಮಾಡಿದ್ವಿ. ಭಾಳಷ್ಟು ತಜ್ಞ ತಜ್ಞ ವೈದ್ಯರ ನೇಮಕಾತಿಗೆ ಸರ್ಕಾರ ತಯಾರಿದೆ ವಿವಿಧ ಯೋಜನೆಗಳಲ್ಲಿ. ಅಂದರೆ ಬೇರೆ ಸ್ಟಾಫ್ ಇದೆ, ಸ್ಪೆಷಲಿಸ್ಟ್ ವೈದ್ಯರದ್ದು ದೊಡ್ಡ ಪಟ್ಟಿ ಇದೆ. ಈಗ ಅರ್ಜಿಗಳೆಲ್ಲ ಆಗ್ತಾ ಇದ್ದಾರೆ. ನೋಡೋಣ, ಈಗ ವೈದ್ಯರು ಮುಂದೆ ಬರ್ತಾ ಇಲ್ಲ, ಸರ್ಕಾರ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂಥದ್ದಕ್ಕೆ ಮುಂದೆ ಬರ್ತಾ ಇಲ್ಲ. ಆದರೂ ಇವತ್ತು ನಮ್ಮ ಪ್ರಯತ್ನ ನಿರಂತರವಾಗಿದೆ. ಇದು ಎಲ್ಲ ವೈದ್ಯಕೀಯ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥವ್ರ ಮೇಲೂ ಅವಲಂಬಿತವಾಗಿರ್ತದೆ. ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಗ್ರಾಮೀಣ ಪ್ರದೇಶದಿಂದ ಕೂಡ ಭಾಳ ಜನ ಹೋಗಿ ಮೆಡಿಕಲ್ ಡಾಕ್ಟರ್ಸ್ ಆಗ್ತಾರೆ. ಎಲ್ಲೊಂದು ಕಡೆ ಅವರು ಕೂಡ ನಾವು ಈ ಭಾಗದಲ್ಲೇ ಬಂದು ನಮ್ಮ ಊರು ನಮ್ಮ ಭಾಗದಲ್ಲೇ ಸೇವೆ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಬಂದಾಗ ಮಾತ್ರ ಇದು ನಾವು ಫಿಲಪ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಮತ್ತೆ ದ್ವಿಚಕ್ರ ವಾಹನಗಳು ಮತ್ತೆ ಕಾರುಗಳೆಲ್ಲ ಎಲ್ಲಂದ್ರಲ್ಲಿ ನಿಲ್ಲಿಸ್ತಾ ಇದ್ದಾರೆ.
ನಮ್ಮ ಪ್ರಯತ್ನ ನಿರಂತರ ಸಾಗ್ತಾ ಇದೆ.
ಅದರ ಪಾರ್ಕಿಂಗ್ ಸಮಸ್ಯೆ ಇದೆ ಸರ್.
ಈಗ ನೋಡಿ, ಈಗ ಪಾರ್ಕಿಂಗು ಇವೆಲ್ಲ ಏನಾಗಿದೆ, ಟೆಂಡರ್ ಕರಿತೀವಿ. ಇದು ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಆಸ್ಪತ್ರೆ. ಇವತ್ತು ಯಾರೇ ಟೆಂಡರ್ ಕರೆದಿದ್ರು ಕೂಡ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋಂಥವ್ರು ಕಮ್ಮಿ ಇಲ್ಲ. ಇವತ್ತು ಅಂಗಡಿಗಳಿಗೆ ಹೋಗುವಂಥವ್ರು ಒಳಗೆ ಅಲ್ಲಿ ಆ ಕಡೆ ಹಸ್ತಂತೂ ಒಳಗೆ ನಿಲ್ಲಿಸ್ಬಿಡೋದು, ಆಚೆ ಹೋಗೋದು. ಅವರು ಅಕಸ್ಮಾತ್ ಏನೋ ದುಡ್ಡು ಸಿಗತ್ತೆ ಅಂತ ಒಳಗೆ ನಿಲ್ಲಿಸ್ಬಿಟ್ಟು ಆಚೆವರೆಗೂ ಅವಕಾಶ ಕೊಡುವಂಥ ಕೆಲಸ ಆಗ್ತಾಯಿದೆ. ಅದರಿಂದ ಇವತ್ತು ಈಗ ಪಾರ್ಕಿಂಗ್ ವ್ಯವಸ್ಥೆಯನ್ನು ಇವೆಲ್ಲ ಟೆಂಡರ್ ಕರೆದು ಗುತ್ತಿಗೆ ಕೊಟ್ಟು ಮಾಡುವಂಥದ್ದು ಇಲ್ಲ, ಅದನ್ನು ಬಿಗಿಗೊಳಿಸುವಂಥದ್ದಕ್ಕೆ ಮತ್ತೊಂದಕ್ಕೆ ನಾನು, ಯಾಕಂದರೆ ವೈದ್ಯರು ಅದು ಮಾಡಬೇಕು, ಈ ಕಡೆ ಸೇವೆಗಳು ಮಾಡಬೇಕು, ಇವೆಲ್ಲ ಇದೆ. ಅದರಿಂದ ಇವೆಲ್ಲ ಕೆಲವು ಸಾರ್ವಜನಿಕರಲ್ಲೂ ನಾನು ವಿನಂತಿಸ್ಕೊಳ್ತೇನೆ, ಆಸ್ಪತ್ರೆ ಆವರಣದಲ್ಲಿ ದಯವಿಟ್ಟು ಸ್ವಲ್ಪ ಶಿಸ್ತಿನಿಂದ ಒಂದು ವ್ಯವಸ್ಥಿತವಾಗಿ ಒಂದು ಮುಂದೆ ಇದಕ್ಕೆಲ್ಲ ಸ್ವಲ್ಪ ಡಿಸೈನ್ ಮಾಡ್ತೀವಿ ಒಂದಿದೆ. ಯಾಕಂದರೆ ಸ್ವಲ್ಪ ನೋಡಿ ಇಲ್ಲೆಲ್ಲ ಎಲ್ಲಂದ್ರಲ್ಲಿ ನಿಲ್ಲಿಸುವಂಥದ್ದು ಇದೆ. ಇಲ್ಲಿ ನಾನಿಲ್ಲ ಅಂತ ಹೇಳಲ್ಲ. ಯಾಕಂದರೆ ಡೆಸಿಗ್ನೇಟೆಡ್ ಆಗಿ ಕರೆಕ್ಟಾಗಿ ಎಲ್ಲಿ ದ್ವಿಚಕ್ರ ವಾಹನ ನಿಲ್ಲಿಸ್ಬೇಕು, ಎಲ್ಲಿ ಫೋರ್ ವೀಲರ್ ನಿಲ್ಲಿಸ್ಬೇಕು, ಅದನ್ನು ಕರೆಕ್ಟಾಗಿ ನಾವು ಇದು ಮಾಡಿದಾಗ ಖಂಡಿತ ಅದಕ್ಕೆ ಸಾಧ್ಯ ಆಗುತ್ತೆ. ನೋಡೋಣ, ಈಗ ಕೆಲವು ನಾನು ಎಲ್ಲ ಹೆಚ್ಚು ಹೇಳೋಕ್ಕಾಗೋದಿಲ್ಲ, ಇಲ್ಲಿ ಕೆಲವು ವಿಚಾರ ಕೆಲವೆಲ್ಲ ಬದಲಾವಣೆಗಳು ಮಾಡುವಂಥದ್ದು ಮಾಡ್ತಾ ಇದೀವಿ. ಅವಾಗ ಅದಕ್ಕೆ ಒಂದು ಸರಿಯಾದ ರೀತಿ ವಾಹನ ನಿಲುಗಡೆ ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ನಗರ.
ಒಂದು ನಮ್ಮ ಕ್ಲಿನಿಕ್ಕು ನಮ್ಮ ತಾಲೂಕಿನಲ್ಲಿ ಪ್ರಾರಂಭ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದೀವಿ. ನಮ್ಮ ಟಿಪ್ಪು ನಗರ, ಚೌಡರೆಡ್ಡಿಪಾಳ್ಯ ಮತ್ತು ಸಂಶೆಟ್ಟಹಳ್ಳಿ ಈ ಭಾಗದ ಜನ, ಬಡ ಜನತೆ ಹೆಚ್ಚಿರುವಂಥ ಭಾಗದಲ್ಲಿ ನಮ್ಮ ಕ್ಲಿನಿಕ್ ತೆರೆಯುವಂಥದ್ದಕ್ಕೆ ಈಗ ಸ್ಥಳ ನೋಡ್ತಾ ಇದ್ದೀವಿ. ಆದಷ್ಟು ಬೇಗ ಈಗ ಒಂದು ಜಾಗ ನೋಡಿದ್ವಿ, ಸ್ವಲ್ಪ ಚಿಕ್ಕದಾಯಿತು ಅಂತ ಹೇಳಿ ಅದನ್ನು ಇದು ಮಾಡಲಿಲ್ಲ. ಈಗ ಇನ್ನೊಂದು ಜಾಗ ನೋಡ್ತಾ ಇದ್ದೀವಿ. ಜಾಗ ಸಿಕ್ಕಿದ ತಕ್ಷಣ ಅದರ ಪ್ರಕ್ರಿಯೆಗಳು ಮಾಡ್ತೀವಿ. ಸರ್ಕಾರದಿಂದ ಮಂಜೂರಾತಿ ಸಿಕ್ಕಿದೆ. ಅದೊಂದು ನಮ್ಮ ಕ್ಲಿನಿಕನ್ನು ನಾವು ಆ ಭಾಗದಲ್ಲಿ ಟಿಪ್ಪು ನಗರ, ಚೌಡರೆಡ್ಡಿಪಾಳ್ಯ, ಸಂಶೆಟ್ಟಹಳ್ಳಿ ಆ ಭಾಗದ ಜನರಿಗೆ ವಿಶೇಷವಾಗಿ ಅವರಿಗೆ ಅನುಕೂಲ ಆಗಿರ್ತಕ್ಕಂಥ, ಅವರಿಗೆ ಹತ್ತಿರ ಇರ್ತಕ್ಕಂಥ ನಿಟ್ಟಿನಲ್ಲಿ ಮಾಡ್ತೀವಿ.